ಈ ಪಾಂಚಾಲರು ನೋಡಿದಾಗೆ 18 ದಿನ ಯುದ್ಧದಲ್ಲಿ ಆ ಕಾಲದ ಅತ್ಯಂತ ವೀರರು ಮತ್ತು ಬಹಳ ತೀವ್ರಗಾಮಿಗಳು ಅಂತ ಅನ್ನಿಸ್ತಾರೆ ಅವರು. ಹೆದರೋಲ್ಲ, ನುಗ್ಗುತ್ತಲೇ ಇರ್ತಾರೆ. ಎಷ್ಟು ಕೊಂದರೂ ಅವರಲ್ಲಿ ಅಷ್ಟು ಜನ ಇದ್ದಾರೆ. ಅದರಲ್ಲಿ ದ್ರುಪದನಷ್ಟು ಚೆನ್ನಾಗಿ ಸೇನೆ ಕಟ್ಕೊಂಡವ್ರು ಇರಲಿಲ್ವೇನೋ ಅಂತ ಅನ್ಸುತ್ತೆ. ಹಂಗಂತ ಅವನೇನು ಲೋಕವಿಜಯಿ ಅಲ್ಲ, ಅವನೇನು ಚಕ್ರವರ್ತಿ ಆಗಿಲ್ಲ, ಆದರೆ ಒಂದು ಅದ್ಭುತವಾದ ಸೈನ್ಯ ನಿರ್ಮಾಣ ಮಾಡ್ಕೊಂಡು ಕೂತಿದ್ದ ಅವನು ಅಂತ ಗೊತ್ತಾಗತ್ತೆ. ಭೀಮನ ಆ ಎದೆಗೆ ಆ 7 ನಾರಾಚ ಬಾಣಗಳನ್ನು ಬಿಟ್ಟು ಗಾಯಗೊಳಿಸ್ತಾನೆ. ಮಾಡಿ ಸಿಂಹಗರ್ಜನೆ ಮಾಡ್ತಾನೆ ಸುಷೇಣ. ಬಿಲ್ಲು ತುಂಡಾಗಿರುತ್ತೆ. ಭೀಮ ಇನ್ನೊಂದು ಬಿಲ್ಲನ್ನು ತೆಗೆದುಕೊಂಡು ಸುಷೇಣನ ಧನಸ್ಸನ್ನು ಕತ್ತರಿಸ್ತಾನೆ. ಸಾತ್ಯಕಿ 7 ಬಾಣಗಳನ್ನು ಬಿಡ್ತಾನೆ, ಭೀಮ 60 ಬಾಣಗಳನ್ನು ಬಿಡ್ತಾನೆ, ಸಹದೇವ 5 ಬಾಣಗಳನ್ನು ಬಿಡ್ತಾನೆ, ನಕುಲ 30 ಬಾಣಗಳನ್ನು ಬಿಡ್ತಾನೆ, ಶತಾನಿಕ 7 ಬಾಣಗಳನ್ನು ಬಿಡ್ತಾನೆ, ಶಿಖಂಡಿ 10 ಬಾಣಗಳನ್ನು ಬಿಡ್ತಾನೆ, ಧರ್ಮರ ಯುಧಿಷ್ಠಿರ 100 ಬಾಣಗಳನ್ನು ಬಿಡ್ತಾನೆ. ಹೀಗೆ ಇಷ್ಟು ಜನ ಕರ್ಣನ ಮೇಲೆ ಆಕ್ರಮಣ ಮಾಡ್ತಾರೆ. ಪ್ರತಿ ಒಬ್ಬರಿಗೂ 10 ಬಾಣಗಳನ್ನು ಬಿಟ್ಟು ಆ ಬಾಣಗಳನ್ನು ಕತ್ತರಿಸ್ತಾನೆ ಕರ್ಣ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ರಣರಂಗದಲ್ಲಿದ್ದೀವಿ ಮತ್ತು 17ನೇ ದಿನದ ಯುದ್ಧದಲ್ಲಿದ್ದೀವಿ. ಕರ್ಣ ಮತ್ತು ಅರ್ಜುನನ ಮುಖಾಮುಖಿಯ ಅತ್ಯಂತ ರೋಚಕ, ಅತ್ಯಂತ ಪರಿಚಿತ, ಅತ್ಯಂತ ಹೃದಯ ವಿದ್ರಾವಕ ಸನ್ನಿವೇಶ ಕೂಡ ಇದು. ಸೊ ಆ ಸನ್ನಿವೇಶಕ್ಕೆ ನಾವು ಎದುರುಗೊಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಡೆಯುವಂಥ ಘಟನಾವಳಿಗಳನ್ನ ನೋಡಿದ್ವಿ. ಅತ್ಯಂತ ಕುಖ್ಯಾತಿ ಪಡೆದಿರುವಂಥ ಪ್ರಸಂಗ, ಕುಪ್ರಸಿದ್ಧ ಪ್ರಸಂಗಗಳಲ್ಲಿ ಇದು ಕೂಡ ಒಂದು. ನಾವೀಗ ನೋಡಿದ್ವಲ್ಲ, ಶಲ್ಯ ಮತ್ತು ಕರ್ಣನ ಮಧ್ಯದ ಸಂವಾದ. ಓಕೆ, ಅದು ಭಾಳ ಭಾಳ ವಿಚಿತ್ರ ಸರ್ ಇದು. ಅಂದರೆ ನೀವು ಅದನ್ನು ಮಹಾಭಾರತ ಬಿಟ್ಟು ಅದನ್ನು ನೀವು ಯಾವಾಗಲೇ ಸುಮ್ಮನೆ ಕೂತ್ಕೊಂಡು ಮಾತಾಡಿದ್ರು ಕೂಡ ಅದೊಂಥರ ವಿಚಿತ್ರ ಅನ್ಸುತ್ತೆ.
ಹೌದು ಹೌದು
ಯಾಕೆ ಹೀಗೆ, ಯಾಕೆ ಹಿಂಗೆ ಮಾಡ್ದ ಶಲ್ಯ ಅಂತ ಅನ್ಸುತ್ತೆ.
ಹೌದು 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 ಹೌದು
ಮತ್ತು ಯಾಕೆ ಕರ್ಣನಿಗೆ ಆ ಸಂದರ್ಭದಲ್ಲಿ ಅವನೇ ಸಿಗ್ಬೇಕಾಗಿತ್ತು ಅಂತ
ಹೌದೌದು. ಅವನೇ ಸಿಕ್ಕಿದ್ದಲ್ಲ, ಇವನೇ ಬೇಕು ಅಂತ ಕೇಳಿ ಪಡ್ಕೊಂಡಿದ್ದು.
ಕೇಳಿ ಅದೇ ನೋಡಿ. ಹ್ಞೂ ಹ್ಞೂ ಹ್ಞೂ
ಅವನಾಗಿ ಸಾರಥಿಯಾಗಿ ಬಂದಿದ್ದಾನೆ, ಅವನನ್ನು ಒಪ್ಸಿದ್ದಾರೆ ಇವರು.
ಒಪ್ಸಿದ್ದಾರೆ ಸೇರ್ಕೊಂಡು.
ಇವನೇ ಬೇಕು ಅಂತ ದುರ್ಯೋಧನಂಗೆ ಹೇಳಿ ಅವನು ಸಾರಥಿಯಾಗಿ ಬಂದರೆ ನಾನು ಗೆದ್ದು ಕೊಡ್ತೀನಿ ಅಂತೇಳಿ, ಅಂದರೆ ಮೈ ಮೇಲೆ ಹಾಕ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಅದೇನೇ ಅದು ಪಕ್ಕ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಏನೋ ದಾರಿಲಿ ಹೋಗೋ ಮಾರಿ ಮನೆಗೆ ಬಿಟ್ಕೊಂಡ್ರು ಅನ್ನೋ ತರಹನೇ ಮಾಡ್ಕೊಂಡಿರೋದು.
ಹ್ಞೂ ಮನೆಗೆ ಬಿಟ್ಕೊಂಡ್ರು ಅಂತ. ಹ್ಞೂ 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 ಸೊ ಅದೆಲ್ಲವನ್ನು ನೋಡ್ಕೊಂಡು ಬಂದು ಈಗ ಯುದ್ಧ ಶುರುವಾಗಿದೆ ಮತ್ತು ಯುದ್ಧದಲ್ಲಿ ಈಗ ಏನಾಗುತ್ತೆ ಅನ್ನೋದನ್ನು ಸರ್ ಹೇಳಿ.
ಆ ಒಂದು ಸಮೂಹದ ಯುದ್ಧ ಅನ್ನೋದು ಆರಂಭ ಆಯಿತು. ಅಂದರೆ ದ್ವಂದ್ವ ಯುದ್ಧಕ್ಕೆ ಹೋಗಬೇಕು. ದ್ವಂದ್ವ ಯುದ್ಧಕ್ಕೆ ಅಂತ ಹೊರಟಾಗ ಸಾಧಾರಣವಾಗಿ ದಿನದ ಬೆಳಗಿನಲ್ಲಿ ಒಂದೇ ಸಲ ದ್ವಂದ್ವ ಯುದ್ಧಕ್ಕೆ ಹೋಗೋಕ್ಕಾಗಲ್ಲ, ಇಡೀ ಸೈನ್ಯ ಒಟ್ಟಾಗಿ ನಿಂತಿರತ್ತೆ. ಆದರೆ ಕೆಲವು ದಿನಗಳಲ್ಲಿ ಇದ್ದಕ್ಕಿದ್ದಂಗೆ ದ್ವಂದ್ವ ಯುದ್ಧ ಆರಂಭ ಆಗಿರೋದನ್ನು ನೋಡಿದ್ದೀವಿ. ಕರ್ಣ ಬಹಳ ಕ್ರುದ್ಧನಾಗಿ ಯುದ್ಧ ಆರಂಭ ಮಾಡ್ತಾನೆ ಇವತ್ತು. ಅಥ ಕರ್ಣೋ ಭೃಶಂಕ್ರುದ್ಧ ಶೀಘ್ರ ಮಸ್ತ್ರಮುದೀರಯನ್ ಜಘಾನ ಪಾಂಡವೀಂ ಸೇನಾಂ ಆಸುರೀಂ ಮಘವಾನಿವ. ಅಸ್ತ್ರಗಳನ್ನೇ ಪ್ರಯೋಗಿಸೋಕೆ ಆರಂಭ ಮಾಡ್ತಾನೆ ಕರ್ಣ. ಅಂದರೆ ಅವನಿವತ್ತು ಭಾಳ ಗಟ್ಟಿಯಾದ ಒಂದು ನಿರ್ಣಯದಲ್ಲಿದ್ದಾನೆ. ಮತ್ತು ಪ್ರಾಯಶಃ ಈ ಶಲ್ಯ ಕೆರಳಿಸಿರೋದಿದೆಯಲ್ಲ, ಅದು ಕೆಲಸ ಮಾಡಿದೆ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
ಅಂದರೆ ಅವನು ಹಿಂದಿನ ಎಲ್ಲ ದಿನಗಳಿಗಿಂತ ಇವತ್ತು ಹೆಚ್ಚು ಜೋರಾಗಿ ಯುದ್ಧ ಮಾಡ್ತಾನೆ ಅವನು. ಆ ದೃಷ್ಟಿಯಿಂದ ನೋಡಿದಾಗ ದುರ್ಯೋಧನನಿಗೆ ಶಲ್ಯ ಕೆರಳಿಸಿದ್ರಿಂದ ಲಾಭ ಆಗಿದೆ. ಅಂತಿಮ ಏನಾಯಿತು ಅನ್ನೋದು ಬೇರೆ. ಉಳಿದಂತೆ ಕರ್ಣ ತುಂಬ ಜನರನ್ನು ಕೊಲ್ತಾನೆ. ಇಷ್ಟು ದಿನಗಳಲ್ಲಿ ಎಷ್ಟು ಜನರನ್ನು ಕೊಲ್ಲಿಲ್ವೋ ಅಷ್ಟು ಜನರನ್ನು ಅವನು ಕೊಲ್ತಾನೆ ವೈಯಕ್ತಿಕವಾಗಿ ಅಂತ ನೋಡಿದಾಗ. ಆ ಪ್ರಭದ್ರಕ ಸೇನೆಯ 77 ಜನರನ್ನು ಕೊಲ್ತಾನೆ ಅವನು, ಅಂದರೆ ಮಹಾವೀರರನ್ನು.
ಓಕೆ.
ಆಮೇಲೆ 25 ಪಾಂಚಾಲರ ಮಹಾವೀರರನ್ನು ಕೊಲ್ತಾನೆ. ಮತ್ತೆ 25 ಪ್ರಭದ್ರಕ ವೀರರನ್ನು ಕೊಲ್ತಾನೆ. ಅಂದರೆ ಸಾಮಾನ್ಯರನ್ನಲ್ಲ, ಮಹಾಮಹಾವೀರರನ್ನೇ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕರ್ಣ ಕೊಲ್ಲೋಕೆ ಆರಂಭ ಮಾಡ್ತಾನೆ. ಚೇದಿ ಸೇನೆಯಲ್ಲಿ ಲಕ್ಷಾಂತರ ಜನರನ್ನು ಕೊಲ್ತಾನೆ. ಒಂಥರದಲ್ಲಿ ಚೇದಿ ಸೈನ್ಯವನ್ನು ದೊಡ್ಡ ಪ್ರಮಾಣದಲ್ಲಿ ನಾಶ ಮಾಡ್ತಾನೆ ಅವನು ಇವತ್ತು. ಹಿಂದೇನಾಗಿತ್ತು, ಭೀಷ್ಮದ್ರೋಣ ಇಬ್ಬರಿಗೂ ಪಾಂಚಾಲ ಸೃಂಜಯರೇ ಗುರಿಯಾಗಿದ್ದರು. ಚೇದಿ, ಕರುಷ, ಕಾಶಿ ಇತ್ಯಾದಿ ಇವರ ಸೇನೆಗಳೇನಿದೆ ಇವರಲ್ಲಿ, ಅವುಗಳನ್ನು ಅವರೇನು ಬಹಳ ನೇರವಾಗಿ ಅವ್ರ ಮೇಲೆ ಆಕ್ರಮಣ ಅನ್ನೋದು ಅವರಿಗೇನು ಮುಖ್ಯ ಆಗಿರಲಿಲ್ಲ. ಇಬ್ಬರಿಗೂ ಪಾಂಚಾಲರ ಮೇಲೆ ಒಂದು ದ್ವೇಷ ಇದ್ದಿದ್ರಿಂದ ಇವನಿವತ್ತು ಚೇದಿಯವರ ಮೇಲೆ ದಾಳಿ ಮಾಡ್ತಾನೆ. ಅವನನ್ನು ಈಗ ಪಾಂಚಾಲರು ಮುತ್ತುತ್ತಾರೆ ಕರ್ಣನನ್ನು. ಅವನು ಯಾವಾಗ ಈ ಥರ ಸಂಹಾರ ಮಾಡ್ತಾ ಇದ್ದಾನೆ, ಚೇದಿ ಪ್ರಭದ್ರಕರನ್ನು ಪ್ರಧಾನವಾಗಿಟ್ಟುಕೊಂಡು ಈಗ ಪಾಂಚಾಲರು ಬರ್ತಾರೆ. ಈ ಪಾಂಚಾಲರು ನೋಡಿದಾಗೆ 18 ದಿನ ಯುದ್ಧದಲ್ಲಿ ಆ ಕಾಲದ ಅತ್ಯಂತ ವೀರರು ಮತ್ತು ಬಹಳ ತೀವ್ರಗಾಮಿಗಳು ಅಂತ ಅನ್ನಿಸ್ತಾರೆ ಅವರು. ಹೆದರೋಲ್ಲ, ನುಗ್ಗುತ್ತಲೇ ಇರ್ತಾರೆ. ಎಷ್ಟು ಕೊಂದರೂ ಅವರಲ್ಲಿ ಅಷ್ಟು ಜನ ಇದ್ದಾರೆ ಅದರಲ್ಲಿ. ಸಾಮಾನ್ಯರಲ್ಲ, ಹೆಸರಿಸುವಂಥ ಜನಗಳೇ ಇದ್ದಾರೆ ಅದರಲ್ಲಿ.
ಓಕೆ.
ಹಾಗಾಗಿ ಒಂದು ಸೇನೆ ಅಂತ ನೋಡಿದಾಗ ಪ್ರಾಯಶಃ ದ್ರುಪದನೇ, ಅಂದರೆ ದ್ರುಪದನಷ್ಟು ಚೆನ್ನಾಗಿ ಸೇನೆ ಕಟ್ಕೊಂಡವ್ರು ಇರಲಿಲ್ವೇನೋ ಅಂತ ಅನ್ಸುತ್ತೆ. ಹಂಗಂತ ಅವನೇನು ಲೋಕವಿಜಯಿ ಅಲ್ಲ, ಅವನೇನು ಚಕ್ರವರ್ತಿ ಆಗಿಲ್ಲ, ಆದರೆ ಒಂದು ಅದ್ಭುತವಾದ ಸೈನ್ಯ ನಿರ್ಮಾಣ ಮಾಡ್ಕೊಂಡು ಕೂತಿದ್ದ ಅವನು ಅಂತ ಗೊತ್ತಾಗತ್ತೆ. ಪಾಂಚಾಲರು ಯಾವಾಗ ನುಗ್ಗಿದ್ರೋ ಕರ್ಣನ ಜೊತೆಗೆ ಅವರಿಗೆ ಒಂದು ಜೋರಾದ ಯುದ್ಧವೇ ನಡೆಯುತ್ತೆ. ಅದರಲ್ಲಿ 5 ಜನ ಅತ್ಯಂತ ಖ್ಯಾತಿ ಇರುವಂಥ ವೀರರನ್ನು ಕರ್ಣ ಕೊಲ್ತಾನೆ. ಭಾನುದೇವ, ಚಿತ್ರಸೇನ, ಸೇನಾಬಿಂದು, ತಪನ ಮತ್ತು ಶೂರಸೇನ ಅಂತ 5 ಜನ ಪಾಂಚಾಲರನ್ನ ಕೊಲ್ತಾನೆ. ಈ ಅತ್ಯಂತ ಮಹಾವೀರರು ಸತ್ತಾಗ ಪಾಂಚಾಲರ ಸೇನೆಯಲ್ಲಿ ಹಾಹಾಕಾರ ಆರಂಭ ಆಗ್ಬಿಡತ್ತೆ. ಆದರೆ ಅದಕ್ಕೆ ಒಂದು ಸ್ವಲ್ಪವೂ ಅವನು ಅದನ್ನು ನಿಲ್ಲಿಸದೆ, ಅಂದರೆ ತಾನು ಗೆದ್ದೆ ಅನ್ನುವ ಭಾವಕ್ಕೆ ತನ್ನನ್ನು ಒಳಪಡಿಸಿಕೊಳ್ಳದೆ ಕರ್ಣ ಮತ್ತೆ ಅಂದರೆ ಆ ಇದನ್ನು ಕೊಲ್ತಾನೆ ಹೋಗ್ತಾನೆ. ಅವನ ಜೊತೆಗೆ ಅಷ್ಟೇ ಜೋರಾಗಿ ಅವನ ಮಕ್ಕಳು ಹೋರಾಟ ಮಾಡ್ತಾ ಇರ್ತಾರೆ, ಕರ್ಣನ ಮಕ್ಕಳು. ಆ ಎರಡು ಜನ ಅವತ್ತು ಅವನ ಚಕ್ರರಕ್ಷಕರಾಗಿರ್ತಾರೆ, ಸುಷೇಣ ಮತ್ತು ಸತ್ಯಸೇನ ಅಂತ. ಅವರಿಬ್ಬರು ಚಕ್ರರಕ್ಷಕರು ಅಂದರೆ ಗೊತ್ತಲ್ಲ, ಆ ಕಡೆ ಈ ಕಡೆ ಇವ್ರ ಜೊತೆ ನಿಂತು ಯುದ್ಧ ಮಾಡೋರು. ಚಕ್ರರಕ್ಷೌತು ಕರ್ಣಸ್ಯ ಪುತ್ರೌ ಮಾರಿಷ ದುರ್ಜಯೌ ಸುಷೇಣ ಸತ್ಯಸೇನಶ್ಚ ತ್ಯಕ್ತ್ವಾ ಪ್ರಾಣಾನ ಯುಧ್ಯತಾನ್. ಪ್ರಾಣವನ್ನೇ ಪಣಕ್ಕಿಟ್ಟಂತೆ ಯುದ್ಧ ಮಾಡ್ತಾರೆ ಅವರು. ಅವನ ಇನ್ನೊಬ್ಬ ಮಗ ವೃಷಸೇನ. ಈ ವೃಷಸೇನ ಅತ್ಯಂತ ಪರಾಕ್ರಮಿಯಾದವನು ಅಲ್ಲಿ. ಅಂದರೆ ಈಗ ನಾವು ಹೇಗೆ ಅಭಿಮನ್ಯು, ಘಟೋತ್ಕಚ ಮತ್ತು ಈ ದ್ರೌಪದಿ 5 ಮಕ್ಕಳನ್ನು ಹೆಸರಿಸ್ತೀವೋ ಆ ಪಟ್ಟಿಯಲ್ಲಿ ಬರುವ ಆ ಕಾಲದ, ಅಂದರೆ ಇನ್ನೊಂದು ತಲೆಮಾರಲ್ವ ಅವರೆಲ್ಲ. ಇವರಿಷ್ಟು ಜನ, ದುರ್ಯೋಧನನ ಮಗ ಲಕ್ಷ್ಮಣ, ದುಶ್ಯಾಸನನ ಮಗ ದೌಶಾಸನಿ, ಇವರುಗಳೆಲ್ಲ ಇನ್ನೊಂದು ತಲೆಮಾರಿಗೆ ಬರ್ತಾರಲ್ಲ. ಆ ತಲೆಮಾರಿನಲ್ಲಿ ವೃಷಸೇನ ಕೂಡ ಬಹಳ ಗಟ್ಟಿ. ಇವನು ಅವನ ರಥದ ಹಿಂಬಾಲಕದ ರಕ್ಷಕ ಆಗಿರ್ತಾನೆ, ಪೃಷ್ಠರಕ್ಷಕ ಅಂತ ಕರೀತಾರೆ. ಅಂದರೆ ಒಬ್ಬ ವೀರ ಹೋಗ್ತಾ ಇದ್ದಾನೆ ಅಂದರೆ ಈ ಕಡೆ ಇನ್ನೊಂದು ರಥ ಇರುತ್ತೆ, ಒಬ್ಬ ವೀರನದ್ದು ಈ ಕಡೆ ಇರುತ್ತೆ, ಹಿಂದೆ ಒಂದಿರುತ್ತಲ್ಲ, ಅಲ್ಲಿ ವೃಷಸೇನ ಇರ್ತಾನೆ. ಈಗ ಕರ್ಣನ ಮೇಲೆ ಅವರು ಗುಂಪಾಗಿ, ಅಂದರೆ ವೀರರೆಲ್ಲ ಗುಂಪಾಗಿ ಆಕ್ರಮಿಸ್ತಾರೆ. ಕರ್ಣ ಅಂದರೆ ಇವರೆಲ್ಲರನ್ನ, ಈ ಸಮೂಹವನ್ನು, ದೃಷ್ಟದ್ಯುಮ್ನ, ಸಾತ್ಯಕಿ, 5 ಜನ ದ್ರೌಪದಿಯ ಮಕ್ಕಳು, ಭೀಮ, ಜನಮೇಜಯ, ಶಿಖಂಡಿ, ಆಮೇಲೆ ಪ್ರಭದ್ರಕ ವೀರರು ಮತ್ತು ಪ್ರವೀರರು, ಚೇದಿ, ಕೇಕಯ, ಪಾಂಚಾಲರು, ನಕುಲ ಸಹದೇವರು, ಮತ್ಸ್ಯರು, ಇಷ್ಟು ಜನ ಒಂದಾಗಿ ಕರ್ಣನ ಮೇಲೆ ಆಕ್ರಮಣ ಮಾಡೋದಕ್ಕೆ ಬರ್ತಾರೆ. ಅಂದರೆ ಇಷ್ಟು ಜನ ಒಂದಾಗಿ ಕರ್ಣನ ಮೇಲೆ ಆಕ್ರಮಣ ಮಾಡುವ ಅನಿವಾರ್ಯತೆಯನ್ನು ಕರ್ಣ ಸೃಷ್ಟಿಸ್ತಾನೆ.
ಓಕೆ ಸರ್, ಇದರಲ್ಲಿ ಒಂದು ಹೊಸ ಹೆಸರು ಬಂತು, ಜನಮೇಜಯ ಅಂದು.
ಹಾಂ, ಜನಮೇಜಯ ಅಂತ ಒಬ್ಬ ಅಲ್ಲ, ಜನಮೇಜಯ ಅಂತ ತುಂಬ ಹೆಸರುಗಳಿವೆ ರಾಜರಿಗೆ.
ಅಂದರೆ ಆ ಜನಮೇಜಯ ಅಲ್ಲ.
ಅಂದರೆ ಆ ಕಾಲದಲ್ಲಿ ಬಹಳ ಹೆಚ್ಚು ಇಡ್ತಾ ಇದ್ದ ಹೆಸರುಗಳಲ್ಲಿ ಜನಮೇಜಯ ಕೂಡ ಒಂದು. ಈಗ ಹಾಗೆ ಅವರು ಆಕ್ರಮಣ ಮಾಡಿದಾಗ ತಂದೆಯ ರಕ್ಷಣೆಗೆ ಮಕ್ಕಳು ತುಂಬ ಜೋರಾಗಿ ಮುನ್ನುಗ್ಗುತ್ತಾರೆ. ಅದರಲ್ಲಿ ಸುಷೇಣ ಭೀಮನ ಧನಸ್ಸನ್ನು ಕತ್ತರಿಸ್ತಾನೆ. ಕತ್ತರಿಸಿ ಭೀಮನ ಎದೆಗೆ 7 ನಾರಾಚ ಬಾಣಗಳನ್ನು ಬಿಟ್ಟು ಗಾಯಗೊಳಿಸ್ತಾನೆ. ಮಾಡಿ ಸಿಂಹಗರ್ಜನೆ ಮಾಡ್ತಾನೆ ಸುಷೇಣ. ಬಿಲ್ಲು ತುಂಡಾಗಿರುತ್ತೆ. ಭೀಮ ಇನ್ನೊಂದು ಬಿಲ್ಲನ್ನು ತೆಗೆದುಕೊಂಡು ಸುಷೇಣನ ಧನಸ್ಸನ್ನು ಕತ್ತರಿಸ್ತಾನೆ. ಭೀಮ ನೃತ್ಯ ಮಾಡ್ತಾ ಇದ್ದಾನೋ ಅನ್ನೋ ಥರ ಯುದ್ಧ ಮುಂದುವರ್ಸದ ಅಂತ ಹೇಳ್ತಾರೆ. ವಿವ್ಯಾಧ ಚೈನಂ ನವಭಿಃ ಕ್ರುದ್ಧೋ ನೃತ್ಯನ್ನಿವೇಶುಭಿಃ, ಅಂದರೆ ಬಾಣಗಳನ್ನು ಹಿಡಿದುಕೊಂಡು ಅವನು ನೃತ್ಯ ಮಾಡ್ತಾ ಇದ್ದಾನೆ ಅನ್ನೋ ತರಹದಲ್ಲಿ ಭೀಮ ಯುದ್ಧ ಮಾಡ್ತಾನೆ. 9 ಬಾಣಗಳನ್ನು ಸುಷೇಣನಿಗೆ ಬಿಡ್ತಾನೆ. ಮತ್ತು 73 ಬಾಣಗಳನ್ನು ಕರ್ಣನಿಗೆ ಬಿಡ್ತಾನೆ ಅವನು. ಸತ್ಯಸೇನಿಗೆ 10 ಬಾಣಗಳನ್ನು ಬಿಡ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ಸತ್ಯಸೇನನ ಕುದುರೆ, ಅವನ ಸಾರಥಿ ಎರಡನ್ನ ಕೊಂದು, ಅವನ ಧ್ವಜವನ್ನು ಕತ್ತರಿಸಿ, ಅವನ ಕೈಯಲ್ಲಿದ್ದ ಬಿಲ್ಲನ್ನು ಕತ್ತರಿಸಿ, ನೋಡ್ತಾ ನೋಡ್ತಾ ಇದ್ದ ಹಾಗೆ ಸತ್ಯಸೇನನ್ನು ಸಂಹರಿಸಿ ಬಿಡ್ತಾನೆ ಭೀಮ, ಕರ್ಣನ ಮಗನನ್ನು.
ಕರ್ಣನ ಮಗನ ಹೆಸರು ಸತ್ಯಸೇನ ಅಂತನಾ? ಅಂದರೆ ಇನ್ನೊಬ್ಬ ಮಗನ ಏನು?
ಸುಷೇಣ, ಸತ್ಯಸೇನ, ವೃಷಸೇನ, ಇನ್ನೂ ಮಕ್ಕಳಿದ್ದಾರೆ ಅವನಿಗೆ.
ಎಸ್ ಎಸ್
ಅದರಲ್ಲಿ ಸತ್ಯಸೇನ ಸಾಯ್ತಾನೆ. ಈಗ ಭೀಮ ಮತ್ತಷ್ಟು ಘೋರ ಯುದ್ಧವನ್ನು ಮುಂದುವರಿಸ್ತಾನೆ. ಈ 17ನೇ ದಿನ ಎಲ್ಲರೂ ಭಾಳ ಸಿಟ್ಟಲ್ಲೇ ಯುದ್ಧ ಮಾಡಿದ್ದು ಕಾಣಿಸುತ್ತೆ. ಅಂದರೆ ಹಲವು ಕಾರಣಗಳಿರ್ಬೋದು. ಮುಖ್ಯವಾದ ಒಂದು ಕಾರಣ ಅಂದರೆ ಮುಗಿತಾನೇ ಇಲ್ಲ ಅನ್ನೋದು ಕೂಡ ಇರ್ಬೋದು. ಇನ್ನು ಎಷ್ಟು ದಿವಸ ಎಳಿಬೇಕಿದೆ ನಾನು, ಅದು ಇರ್ಬೋದು.
ಫ್ರಸ್ಟ್ರೇಷನ್.
ಭೀಮ ಕೃಪಾ ಮತ್ತು ಕೃತವರ್ಮ ಇಬ್ಬರ ಬಿಲ್ಲನ್ನು ತುಂಡರಿಸ್ತಾನೆ. ಆಮೇಲೆ ದುಶಾಸನನಿಗೆ 3 ಬಾಣ ಹೊಡಿತಾನೆ. ಶಕುನಿಗೆ 6 ಬಾಣಗಳನ್ನು ಹೊಡಿತಾನೆ. ಅವನ ಮಗ ಶಕುನಿ ಮಗ ಉಲೂಕನನ್ನು ರಥವನ್ನೇ ಪುಡಿ ಪುಡಿ ಮಾಡಿ ಅವನ ರಥವಿಹ್ಯಾನನ್ನಾಗ್ತಾನೆ. ಹಾಗೆ ಅಷ್ಟು ಮಾಡ್ತಾ ಇದ್ದವನು, ಇದಕ್ಕೆ ಹೇಳಿದ್ದು ಸಂಜಯ, ಅವನು ಬಾಣ ಹಿಡಿದು ನೃತ್ಯ ಮಾಡ್ತಾ ಇದ್ದಂಗೆ ಕಾಣ್ತಾ ಇತ್ತು ಅಂತ ಹೇಳಿದೆ. ಅದಕ್ಕೆ ಈಗ ಹೇಳಿದವನು ಹೇ ಸುಷೇಣ ಹತೋಸೀತಿ ಬ್ರುವನ್ನಾದತ್ತ ಸಾಯಕಂ. ಸುಷೇಣ ಅಂತ ಇನ್ನೊಬ್ಬ ಮಗ ಇರ್ತಾನಲ್ಲ ಕರ್ಣನಿಗೆ, ಅವನಿಗೆ ಹೇಳ್ತಾನೆ ಸುಷೇಣ ನಿನ್ನೀಗ ಸತ್ತೆ ಅಂತ ಹೇಳಿ 3 ಬಾಣ ಬಿಟ್ಟು ಅವನ ಬಿಲ್ಲನ್ನು ಕತ್ತರಿಸ್ತಾನೆ.
ಓಕೆ.
ಅವನು ಇನ್ನೊಂದು ಧನಸ್ಸನ್ನು ಹಿಡಿತಾನೆ ಸುಷೇಣ, ಇವನು ಅದನ್ನು ಕತ್ತರಿಸ್ತಾನೆ. ಈಗ ತನ್ನ ಮಗನ ಮೇಲೆ ಈ ಥರ ದಾಳಿ ಆಗ್ತಾ ಇರೋದನ್ನು ನೋಡಿ ಕರ್ಣ ಭೀಮನ ಮೇಲೆ ದಾಳಿ ಮಾಡ್ತಾನೆ.
ಓಕೆ.
73 ಬಾಣಗಳನ್ನು ಅವನ ಮೇಲೆ ಬಿಡ್ತಾನೆ. ಆ ಹೊತ್ತಿಗೆ ಅಲ್ಲಿ ಸುಷೇಣ ಆ ಕಡೆ ನಕುಲನ ಮೇಲೆ ಯುದ್ಧ ಮುಂದುವರಿಸ್ತಾನೆ. ಎಲ್ಲರೂ ಬಂದಿದ್ರಲ್ಲ, ಯಾವಾಗ ಕರ್ಣ ಭೀಮನನ್ನು ಎದುರಿಸಿದ್ನ ಆಗ ಸುಷೇಣ ನಕುಲನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ. 5 ಬಾಣಗಳಿಂದ ಅವನ ತೋಳು, ಎದೆ ಎಲ್ಲವನ್ನು ಗಾಯಗೊಳಿಸ್ತಾನೆ ಸುಷೇಣ. ನಕುಲ ಅದಕ್ಕೆ 20 ಬಾಣಗಳನ್ನು ಬಿಟ್ಟು ಜೋರಾಗಿ ಗರ್ಜಿಸ್ತಾನೆ. ಅಂದರೆ ಕರ್ಣನಿಗೆ ಭಯ ಹುಟ್ಟುವಂತೆ, ಅಂದರೆ ತನ್ನ ಮಗನಿಗೆ ಏನೋ ಆಯಿತು ಅಂತ ಭಯ ಹುಟ್ಟುವಂತೆ ಆಯ್ತಂತೆ. ನನಾದ ಬಲವನ್ನಾದಂ ಕರ್ಣಸ್ಯ ಭಯಮಾದದತು ಅಂತ.
ಕರ್ಣನಿಗೆ ಆಲ್ರೆಡಿ ಒಬ್ಬ ಮಗ ತೀರ್ಕೊಂಡಿದ್ದಾನೆ ಕರ್ಣಂದು.
ಹಾಂ, ಈಗಿನ್ನೂ ತೀರ್ಕೊಂಡಿದ್ದಾನೆ. ಮತ್ತೆ ಸುಷೇಣ ನಕುಲನ ಬಿಲ್ಲನ್ನು ಕತ್ತರಿಸ್ತಾನೆ ಎಷ್ಟಾದ್ರೂ. ಆದರೆ ನಕುಲ ಇನ್ನೂ ಸಿಟ್ಟಾಗಿ ಅಸಂಖ್ಯ ಬಾಣಗಳನ್ನು ಸುಷೇಣನ ಮೇಲೆ ಬಿಡುತ್ತಾನೆ. ಅದೇನು ಮಾಡುತ್ತೆ ಅಂದರೆ, ಅಸಂಖ್ಯ ಬಾಣಗಳನ್ನು ಒಂದೇ ಸಲ ಬಿಡ್ತಾನಲ್ಲ ನಕುಲ, ಅದೇನು ಮಾಡುತ್ತೆ, ಅವನ ಸಾರಥಿಯನ್ನು ಕೊಲ್ಲತ್ತೆ, ಸುಷೇಣನ ಸಾರಥಿಯನ್ನು. ಆಮೇಲೆ ಮತ್ತೆ ಬಾಣ ಬಿಟ್ಟು ಸುಷೇಣನ ಬಿಲ್ಲನ್ನು ಕತ್ತರಿಸ್ತಾನೆ. ಅವನು ಸುಷೇಣ ಅಂದರೆ ಅವನು ನಿಲ್ಲಿಸೋದೇ ಇಲ್ಲ. ಅವನು ಮತ್ತೊಂದು ಬಿಲ್ಲನ್ನು ಹಿಡಿದು ನಕುಲ ಸಹದೇವ ಇಬ್ಬರ ಮೇಲೆ ದಾಳಿ ಮಾಡ್ತಾನೆ. ತದ್ಯುದ್ಧಂ ಸುಮಹದ್ಘೋರ ಮಾಸೀದ್ ದೇವಾಸುರೋಪಮಂ ನಿಘ್ನತಾಂ ಸಾಯಕೈಸ್ತೂರ್ಣಂ ಅನ್ಯೋನ್ಯಸ್ಯ ವಧಂ ಪ್ರತಿ. ನೋಡ್ತಾ ನೋಡ್ತಾ ಯುದ್ಧ ಘೋರ ಆಗ್ತಾ ಹೋಗ್ಬಿಡತ್ತೆ. ಇನ್ನೊಂದು ಕಡೆ ಸಾತ್ಯಕಿ ವೃಷಸೇನನ್ನು ಎದುರಿಸ್ತಾನೆ, ಕರ್ಣನ ಇನ್ನೊಬ್ಬ ಮಗ.
ಓಕೆ.
ಅವನ ಇವನನ್ನು ಸಾರಥಿಯನ್ನು ಕೊಲ್ತಾನೆ ಸಾತ್ಯಕಿ, ಮತ್ತು ಅವನ ಬಿಲ್ಲನ್ನು ಕತ್ತರಿಸ್ತಾನೆ. ಆಮೇಲೆ 7 ಬಾಣಗಳನ್ನು ಬಿಟ್ಟು ಅವನ ಕುದುರೆಗಳನ್ನು ಸಂಹಾರ ಮಾಡ್ತಾನೆ, ಅವನ ಧ್ವಜವನ್ನು ಕತ್ತರಿಸ್ತಾನೆ, ಅವನ ಎದೆಗೆ ಬಾಣ ಬಿಡ್ತಾನೆ 3 ಬಾಣಗಳನ್ನು. ಅದು ವೃಷಸೇನ ಎಚ್ಚರ ತಪ್ಪುತ್ತಾನೆ.
ಓಕೆ.
ಎಚ್ಚರ ಆದವನು ಈಗ ಇದಿರಲ್ವಲ್ಲ, ರಥವೇ ಇಲ್ವಲ್ಲ, ಕುದುರೆ ಹೋಗಿದೆ, ಸಾರಥಿ ಹೋಗಿದ್ದಾನೆ, ಕೈಲಿ ಇಲ್ಲಿಲ್ವಲ್ಲ, ಅವನು ಖಡ್ಗ ಮತ್ತು ಗುರಾಣಿಗಳನ್ನು ಇಟ್ಟುಕೊಂಡು ಇವನನ್ನು ಕೊಲ್ಲೋದಕ್ಕೆ ಅಂತ ಧಾವಿಸ್ತಾನೆ ವೃಷಸೇನ ಸಾತ್ಯಕಿಯನ್ನು.
ಹ್ಞೂ ಹ್ಞೂ
ಆಗ ಅವನು ಓಡ್ ಬರ್ತಾ ಇರುವಾಗ ಸಾತ್ಯಕಿ ಅವನನ್ನು ವರಾಹಕರ್ಣ ಅನ್ನುವ 10 ಬಾಣಗಳಿಂದ ಅವನ ಖಡ್ಗ ಮತ್ತು ಇದು ಎರಡನ್ನೂ ಕತ್ತರಿಸ್ತಾನೆ ಸಾತ್ಯಕಿ.
ಓಕೆ.
ಅದೇ ಹೊತ್ತಿಗೆ ದುಶ್ಯಾಸನ ಇದನ್ನು ಗಮನಿಸಿ, ವೃಷಸೇನ ರಥವಿಹೀನನಾಗಿದ್ದಾನೆ ಅನ್ನೋದನ್ನು ಗಮನಿಸಿ ತುಂಬ ವೇಗವಾಗಿ ಅಲ್ಲಿಗೆ ಬಂದು ಅವನನ್ನು ರಥದಲ್ಲಿ ಹತ್ತಿಸಿಕೊಂಡು ದೂರ ತಗೊಂಡು ಹೋಗ್ಬಿಡುತ್ತಾನೆ. ಆದರೆ ವೃಷಸೇನ ಏನೋ ಅಲ್ಲಿಗೆ ನಿಲ್ಲಿಸೋಲ್ಲ, ಹೋದವನೇ ಅಷ್ಟೇ ವೇಗವಾಗಿ ಇನ್ನೊಂದು ರಥವೇರ್ಕೊಂಡು ಹಿಂದಿರುಗಿ ಬರ್ತಾನೆ. ಬಂದು ಮತ್ತೆ ಹಿಂದೆ ಕರ್ಣನ ರಥದ ಹಿಂದೆ ಕರ್ಣನ ಚಕ್ರರಕ್ಷಕನಾಗಿ ಪೃಷ್ಠ ರಕ್ಷಕನಾಗಿ ನಿಂತ್ಕೋತಾನೆ. ಇಲ್ಲೀಗ ದುಶ್ಯಾಸನ ಮತ್ತು ಸಾತ್ಯಕಿಯರ ಯುದ್ಧ ಆರಂಭ ಆಗತ್ತೆ. ಸಾತ್ಯಕಿ ಅವನ ಕುದುರೆಯನ್ನು ಕೊಲ್ತಾನೆ, ಸೂತನನ್ನು ಕೊಲ್ತಾನೆ, ಸಾರಥಿಯನ್ನು ಕೊಲ್ತಾನೆ, ಮತ್ತು ಅವನ ಹಣೆಗೆ 3 ಬಾಣಗಳನ್ನು ಬಿಟ್ಟು ನೆಡುವಂತೆ ಮಾಡ್ತಾನೆ ದುಶ್ಯಾಸನದ್ದು.
ದುಶ್ಯಾಸನಂದು.
ಅವನು ಈಗ ಅಶ್ವ ಸಾರಥಿಗಳಿಲ್ಲದೆ ಇರೋದ್ರಿಂದಾಗಿ ಬಹಳ ವೇಗವಾಗಿ ಇನ್ನೊಂದು ರಥವನ್ನು ಏರ್ಕೊಂಡು ಮತ್ತೆ ಯುದ್ಧಕ್ಕೆ ದುಶ್ಯಾಸನ ಹಿಂದೆ ಬರ್ತಾನೆ. ಧೃಷ್ಟದ್ಯುಮ್ನ ಮತ್ತು ಕರ್ಣ ಎದುರಾಗುತ್ತಾರೆ. ಧೃಷ್ಟದ್ಯುಮ್ನ ಕರ್ಣನ ಮೇಲೆ 10 ಬಾಣಗಳನ್ನು ಬಿಡ್ತಾನೆ. ಅದೇ ಹೊತ್ತಿಗೆ ಈ ಉಪಪಾಂಡವರು ಉಪಪಾಂಡವರು ಕರ್ಣನ ಮೇಲೆ ಬಾಣಗಳನ್ನು ಬಿಡ್ತಾರೆ. 5 ಜನ ಸೇರಿ ಒಟ್ಟು 73 ಬಾಣಗಳನ್ನು ಬಿಡ್ತಾರೆ. ಸಾತ್ಯಕಿ 7 ಬಾಣಗಳನ್ನು ಬಿಡ್ತಾನೆ, ಭೀಮ 60 ಬಾಣಗಳನ್ನು ಬಿಡ್ತಾನೆ, ಸಹದೇವ 5 ಬಾಣಗಳನ್ನು ಬಿಡ್ತಾನೆ, ನಕುಲ 30 ಬಾಣಗಳನ್ನು ಬಿಡ್ತಾನೆ, ಶತಾನಿಕ 7 ಬಾಣಗಳನ್ನು ಬಿಡ್ತಾನೆ, ಶಿಖಂಡಿ 10 ಬಾಣಗಳನ್ನು ಬಿಡ್ತಾನೆ, ಧರ್ಮರ ಯುಧಿಷ್ಠಿರ 100 ಬಾಣಗಳನ್ನು ಬಿಡ್ತಾನೆ. ಹೀಗೆ ಇಷ್ಟು ಜನ ಕರ್ಣನ ಮೇಲೆ ಆಕ್ರಮಣ ಮಾಡ್ತಾರೆ. ಅದನ್ನು ತಾನ್ಸೂತ್ತ ಪುತ್ರೋ ವಿಶಿಖೈರ್ ದಶಭಿರ್ ದಶಭಿಶ್ಚಿತೈ ರಥೇಚಾರು ಚರನ್ವೀರ ಪ್ರತ್ಯವಿಧ್ಯದರಿಂದ ಮಹಾ, ಪ್ರತಿ ಒಬ್ಬರಿಗೂ 10 ಬಾಣಗಳನ್ನು ಬಿಟ್ಟು ಆ ಬಾಣಗಳನ್ನು ಕತ್ತರಿಸ್ತಾನೆ ಕರ್ಣ. ಮತ್ತು ರಥೇ ಚಾರು ಚರನ್ವೀರ ಅಂತ ಅವನ ರಥ ಒಂಥರ ಬಹಳ ಸುಂದರವಾಗಿ ಸಂಚರಿಸ್ತಾ ಇತ್ತು ಅಂತ, ಅದ್ಭುತವಾಗಿ ಸಂಚರಿಸ್ತಾ ಇತ್ತು. ಇಷ್ಟು ಬಾಣಗಳು ಬರುವಾಗ ನಮಗೆ ಗೊತ್ತಿದೆ, ಸಾರಥಿ ರಥವನ್ನು ಚೆನ್ನಾಗಿ ಓಡಿಸಿದ್ರೆ ಆ ಬಾಣಗಳು ತಲುಪೋಲ್ಲ. ಹೀಗೆ ಮುತ್ತಿಗೆ ಹಾಕಿದಾಗ ಸಾರಥಿ ಕೆಲಸ ಇದೆ, ಅದಾಯಿತು ಇಲ್ಲಿ. ಅಂದರೆ ಶಲ್ಯ ಅದೆಲ್ಲ ಮಾಡಿದ್ರು ಸಾರಥಿ ಕರ್ತವ್ಯ ಸರಿಯಾಗಿ ಮಾಡಿದ್ದಾನೆ ಅಲ್ಲಿ, ಅಂದರೆ ಅದು ಮೋಸ ಮಾಡಲ್ಲ.
ಓಹೋ ಹ್ಞೂ
ಇದು ಭಾಳ ಚೆನ್ನಾಗಿರೋದೇನು ಅಂದರೆ, ಇವರುಗಳು ಮನೋಭಾವ ಬೇರೆ ಇದ್ದಾಗ ಏನೋ ಒಂದು ಮಾಡ್ತಾರೆ, ಹಾಗಂತ ಸಂಪೂರ್ಣ ಅವರು ಮೋಸದ ಕೆಲಸ ಮಾಡೋಲ್ಲ. ತಮಗೇನು ಜವಾಬ್ದಾರಿ ಕೊಟ್ಟಿರುತ್ತಾರೋ ಆ ಜವಾಬ್ದಾರಿಯ ವಿಷಯದಲ್ಲಿ ಅವರು ತಪ್ಪಾಗಿ ನಡ್ಕೊಳ್ಳಲ್ಲ. ಹಾಗಾಗಿ ಒಂದು ಸಾರಥಿಯಾಗಿ ಮಾಡಬೇಕಾದ ಕೆಲಸ ಚೆನ್ನಾಗೇ ಮಾಡ್ತಾನೆ. ಸಂಜಯ ಹೇಳ್ತಾನೆ, ಆ ಹೊತ್ತಿನಲ್ಲಿ ಆಗ ಅಷ್ಟು ಜನರ ಜೊತೆಗೆ ಯುದ್ಧ ಮಾಡುವಾಗ ಕರ್ಣನ ನೋಡಿದಾಗ ಅದ್ಭುತ ಅಂತ ಅನ್ನಿಸ್ತು ಅಂತ. ತತ್ರಾಸ್ತ್ರವೀರ್ಯಂ ಕರ್ಣಸ್ಯ ಲಾಘವಂಚ ಮಹಾತ್ಮನಃ ಅಪಶ್ಯಾಮ ಮಹಾರಾಜ ತದದ್ಭುತಮಿವಾಭವತ್ ಅಂತ. ಅವನ ಆ ಅಸ್ತ್ರ ಸಾಮರ್ಥ್ಯ ಇದೆಯಲ್ಲ, ಅದು ಆ ತರಹದ ಭಾವ ಮೂಡಿಸ್ತಾ ಇತ್ತು ಅಂತ.
ಬಟ್ ಅರ್ಜುನ ಇಲ್ಲ ಇಲ್ಲಿ.
ಅರ್ಜುನ ಬೇರೆ ಕಡೆಗಿದ್ದಾನೆ.
ಮತ್ತೆ ಬೇರೆ ಕಡೆ.
ಅವನು ಯಾವಾಗ ಬಾಣ ತೆಗೆದುಕೊಂಡ, ಯಾವಾಗ ಬಿಲ್ಲಿಗೆ ಜೋಡಿಸ್ದ, ಯಾವಾಗ ಬಿಟ್ಟ, ಅದು ಏನೂ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ಅವನು ಆಡ್ತಾ ಇದ್ದ ಅಂತ. ಆ ಆಕಾಶ, ಭೂಮಿ, ದಿಕ್ಕುಗಳು ಎಲ್ಲಿ ನೋಡಿದರೂ ಕರ್ಣನ ಬಾಣಗಳು ಕಾಣಿಸುವ ಹಾಗೆ ಆಗ್ಬಿಟ್ಟಿತ್ತು ಅಂತ. ನರ್ತನ ಮಾಡ್ತಾನೋ ಅಂತಲೇ ಅನ್ನಿಸ್ತಾ ಇತ್ತಂತೆ ಅವನು ಕೂಡ. ನೃತ್ಯನ್ನಿವಹಿ ರಾಧೇಯಶ್ಚಾಪಹಸ್ತ ಪ್ರತಾಪವಾನ್ ಯೈರ್ವಿದ್ಧ ಪ್ರತ್ಯವಿದ್ಯತ್ತಾನೇಕೈಕಂ ತ್ರಿಗುಣೈಶ್ವರೈಹಿ ಅಂತ. ಅಂದರೆ ಈಗ ಅವರು ಒಂದೊಂದು ಸಂಖ್ಯೆ ಬಂತಲ್ಲ ಅಲ್ಲಿ, ಅದಷ್ಟೇ ಅಲ್ಲ, ಅದು ಹಾಗೆ ಮುಂದುವರೆದಿದೆ. ಅವರು ಮತ್ತೆ ಅಷ್ಟಷ್ಟೇ ಬಾಣಗಳನ್ನು ಬಿಡ್ತಾ ಇದ್ದಾರೆ. ಅದಕ್ಕೆ ಇವನು ಅದರ ತ್ರಿಗುಣೈಶ್ವರೈಹಿ, ಅದರ ಮೂರು ಪಟ್ಟು ಬಾಣಗಳನ್ನು ಇವನೊಬ್ಬನೇ ಬಿಡ್ತಾ ಇದ್ದಾನೆ. ಹೀಗೆ ಅವರನ್ನೆಲ್ಲ ಯುದ್ಧ ಮಾಡಿ ಬದಿಗೆ ಸರಿಸಿ ಕರ್ಣ ಮುಂದೆ ನುಗ್ಗುತ್ತಾನೆ. ಸೈನ್ಯದ ಒಳಗೆ, ಇವರ ಸೈನ್ಯದ ಒಳಗೆ ನುಗ್ಗುತ್ತಾನೆ. ಛೇದಿಗಳ ಮೇಲೆ ಅವನ ಬಹಳ ಮುಖ್ಯವಾದ ದಾಳಿ ಥರ ಕಾಣಿಸುತ್ತೆ. ಸ ರಥಾಂ ತ್ರಿಂಶತಾನ್ ಹತ್ವಾ ಛೇದೀನಾಂ ಅನಿವರ್ತಿನಾಂ ರಾಧೇಯೋ ನಿಶಿತೈರ್ಬಾಣೈಹಿ ತಥೋಭ್ಯಾರ್ಚದ್ಯುಧಿಷ್ಠಿರಂ. 300 ಜನ ಛೇದಿಯ ಮಹಾವೀರರನ್ನು ಕೊಲ್ತಾನೆ. ಛೇದಿಯವರು ಅಂದರೆ ಇವರು ಶಿಶುಪಾಲನ ಕಡೆಯವರು.
ಓಕೆ ಓಕೆ
ಈ ಕರ್ಣ ಯಾಕೆ ಛೇದಿನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಿಲ್ಲ. ಶಿಶುಪಾಲ ಇದ್ದಿದ್ರೆ ದುರ್ಯೋಧನನ ಕಡೆ ಇರ್ತಾ ಇದ್ದ. ಶಿಶುಪಾಲನ ಕೃಷ್ಣ ಕೊಂದ ಮೇಲೆ ಶಿಶುಪಾಲನ ಮಗ ಪಾಂಡವರ ಕಡೆಗಿದ್ದಾನೆ ಈಗ. ಅಂದರೆ ಆ ಛೇದಿಯ ಸೇನೆ ಇದೆಯಲ್ಲ, ದೊಡ್ಡ ಸೇನೆ ಅದು, ಅದು ಇವ್ರ ಕಡೆಗೆ ಬರಲೇಬೇಕಿತ್ತು ಶಿಶುಪಾಲ ಅವತ್ತು ಸಾಯದೇ ಇದ್ದಿದ್ರೆ. ಶಿಶುಪಾಲ ರಾಜಸೂಯದಲ್ಲಿ ಸಾಯದೇ ಇದ್ದಿದ್ರೆ ಅವನು ಇವರಿಗೊಂದು ದೊಡ್ಡ ಇದಾಗುತ್ತಿದ್ದ. ಅವನೇನಾದ್ರು ಬಂದು ದುರ್ಯೋಧನನ ಜೊತೆಗೆ ಸೇರಿಕೊಂಡಿದ್ರೆ ಸೇರಿಕೊಂಡೇ ಬಿಡ್ತಿದ್ದ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಅವನಿಗೆ ವಿರೋಧ ಇದ್ದಿದ್ದು ಕೃಷ್ಣನ ಮೇಲೆ, ಪಾಂಡವರ ಮೇಲೆ ವಿರೋಧ ಇರಲಿಲ್ಲ. ಬಂಧುಗಳಲ್ಲ ಅವರೆಲ್ಲ. ಕುಂತಿ ತಂಗಿ ಮಗ ಆಗ್ತಾನಲ್ಲ ಅವನು ಶಿಶುಪಾಲ.
ಶಿಶುಪಾಲ ಕುಂತಿ ತಂಗಿ ಮಗ,
ಹಾಂ, ಹಾಗಾಗಿ ಅವನಿಗೆ ಪಾಂಡವರ ಮೇಲೆ ಇರಲಿಲ್ಲ, ಆದರೆ ಕೃಷ್ಣನ ಮೇಲಿತ್ತು. ಆದರೂ ಹೇಳೋಕೆ ಬರಲ್ಲ, ಕೃಷ್ಣ ಇವ್ರ ಕಡೆಗಿದ್ದಾನೆ ಅಂತ ತಾನು ಆ ಕಡೆಗೆ ಹೋಗ್ತೀನಿ ಅಂತ ಹೊರಟ್ರೆ ಅಂತ. ಯಾಕೆಂದ್ರೆ ಕೃಷ್ಣ ಇರೋ ಜಾಗಕ್ಕೆ ಅವ್ನು ಬರೋಕ್ಕೆ ಆಗಲ್ಲ.
ಅವನ ಕಸಿನ್ ಬ್ರದರ್ ಹಾಗಾದ್ರೆ ಇವನು ಅಲ್ವಾ?
ಹಾಂ ಹೌದು, ಹಾಂ ಹೌದು ಹೌದು ಹೌದು, ಅಕ್ಕ ತಂಗಿ ಮಕ್ಕಳು.
ಇವರೆಲ್ಲ ಪಾಂಡವರೆಲ್ಲ ಅಕ್ಕ ತಂಗಿ ಮಕ್ಕಳು.
ಇಷ್ಟು ಮಾಡಿ ಕರ್ಣ ನೇರ ಹೋಗಿ ಯುಧಿಷ್ಠಿರನನ್ನು ಎದುರಿಸ್ತಾನೆ. ಯಾವಾಗ ಕರ್ಣ ಯುಧಿಷ್ಠಿರನ ಎದುರು ಹೋದ್ನೋ ಉಳಿದವರು ಅವನ ರಕ್ಷಣೆಗೆ ಬರ್ತಾರೆ. ಶಿಖಂಡಿ, ಸಾತ್ಯಕಿ ಉಳಿದವರೆಲ್ಲ ಯುಧಿಷ್ಠಿರನ ರಕ್ಷಣೆಗೆ ಬರ್ತಾರೆ. ಅದನ್ನು ಕಂಡು ಈ ಕಡೆಯ ಮಹಾವೀರರು ಕರ್ಣನ ಜೊತೆಗೆ ಹೋಗ್ತಾರೆ.
ಓಕೆ.
ಮತ್ತೊಮ್ಮೆ ಸಮರವಾದ್ಯಗಳು ಮೊಳಗುತ್ತವೆ. ಈ ವಾದ್ಯಘೋಷ ಮಾಡೋದಕ್ಕಿಂತಲೇ ಎರಡೂ ಪಕ್ಷದಲ್ಲಿ ಜನ ಇರ್ತಾರಲ್ಲ, ಅವರು ಅಲ್ಲಲ್ಲಲ್ಲಿ ಇರ್ತಾರೆ. ಅವರು ಅವ್ರ ಮೇಲೆ ಬಾಣ ಹೊಡೆಯೋಗಿಲ್ಲ, ಅವರನ್ನು ಕೊಲ್ಲೋ ಹಾಗಿಲ್ಲ ಅಂತೆಲ್ಲ ನಿಯಮಗಳಿರುತ್ತೆ. ಬರೀ ಹೋರಾಟ ಮಾಡೋರು ಮಾತ್ರ ಇರಲ್ಲ, ಅವರು ನೋಡ್ಕೊಂಡು ಯಾವಾಗ ಅದನ್ನು ಮಾಡಬೇಕು ಅದನ್ನು ಮಾಡ್ತಾರೆ. ಹೆದರ್ಸ್ಬೇಕು ಅಂತಂದರೆ ಆವಾಗ, ಇವರು ಗೆದ್ದರು ಅಂದಾಗ ಆವಾಗ ಅಂತ ಅವ್ರ ಕಡೆಯವರು ಇವ್ರ ಕಡೆಯವರು ಮಾಡ್ತಾರೆ.
ಸೊ ಎರಡೂ ಕಡೆಯವ್ರ ಇರ್ತಾರೆ ಆ ಥರ ಮಾಡೋರು.
ಎರಡೂ ಕಡೆಯಲ್ಲೂ ಇರ್ತಾರೆ ಅವರು. ನಾನಾವಾದಿತ್ರ ಘೋಷಾಶ್ಚ ಪ್ರಾದುರಾಸನ್ ವಿಷಾಂಪತೆ ಸಿಂಹನಾದಶ್ಚ ಸಂಜಜ್ಞೆ ಶೂರಾಣಾಂ ಅನಿವರ್ತಿನಾಂ. ಮತ್ತೊಂದು ಸಲ ಅಂದರೆ ನೋಡ್ತಾ ನೋಡ್ತಲೇ ಒಂಥರ ಇಳಿಮುಖ ಹಾಗೆ ಮತ್ತೆ ಜೋರಾಗ್ಬಿಡುತ್ತೆ ಯುದ್ಧ.
ಸೊ ಅಲ್ಲಿಗೆ ಯುದ್ಧ ಶುರು ಆಯಿತು. ಅಂದರೆ ನೇರವಾದ ಯುದ್ಧ, ಕರ್ಣ ಮತ್ತು ಅಂದರೆ ಕೌರವ ಮತ್ತು ಪಾಂಡವರ ಪಾಳೆಯ. ಬಟ್ ಮುಖ್ಯ ಭೂಮಿಕೆಯಲ್ಲಿ ಇವತ್ತು ನಿಂತವನು ಯಾರು ಅಂದರೆ ಅದು ಕರ್ಣ. ಕರ್ಣ ತನ್ನ ಫುಲ್ ಫಾರ್ಮಲ್ಲಿದ್ದಾನೆ ಮತ್ತು ಅಷ್ಟೇ ಒಳ್ಳೆ ಸಪೋರ್ಟನ್ನು ಶಲ್ಯ ಕೂಡ ಕೊಡ್ತಾ ಇರೋದನ್ನು ಕೂಡ ನೋಡಿದ್ವಿ. ಬಟ್ ಪಾಂಡವರು ಕಡಿಮೆ ಇಲ್ಲ. ಕರ್ಣನ ಒಬ್ಬ ಮಗನನ್ನು, ಇಬ್ಬರು ಮಕ್ಕಳು, ಒಬ್ಬನನ್ನು ಆಲ್ರೆಡಿ ಕೊಂದಿದ್ದಾರೆ.
ಒಬ್ಬನನ್ನು ಕೊಂದಿದ್ದಾನೆ.
ಸೊ ಇದು ಎಲ್ಲಿ ತಿರುಗುತ್ತೆ ಈಗ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಇದು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು 17ನೇ ದಿನದ ಯುದ್ಧದ ಮತ್ತೊಂದು ಕಂತು. ಯುದ್ಧ ಶುರು ಆಗಿದೆ ಈಗ, ಅಂದರೆ ಫುಲ್ ಫಾರ್ಮಲ್ಲಿ ಯುದ್ಧ ನಡೀತಾ ಇದೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.